ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ PMAY ಈ ಯೋಜನೆಯಡಿ ಅಂದರೆ ಇದು ವಸತಿ ಸೌಲಭ್ಯದ ಬಗ್ಗೆ. ಸೊ ಅರ್ಹ ಕುಟುಂಬಗಳು ಏನೇನಿದೆ ಅಂತ ಹೇಳೋದಾದರೆ, ಸೊ ಇದು ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ವಸತಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ 2015ರಿಂದ ಕೇಂದ್ರ ಸರ್ಕಾರ ಇದನ್ನು ಪ್ರಾರಂಭ ಮಾಡಿದೆ. ಸೊ ಇದರಲ್ಲಿ ನಗರ ಹಾಗೂ ಗ್ರಾಮೀಣ ಅಂತ ಎರಡರಲ್ಲೂ ಸಿಗುತ್ತೆ. ಸೊ ನಗರದಲ್ಲಿ ನಾವು ನೋಡೋದಾದರೆ, ನಗರ ಪ್ರದೇಶಗಳಲ್ಲಿನ ವಸತಿ ಕೊರತೆ ನಿವಾರಿಸಲು ವಿಶೇಷವಾಗಿ ಕೊಳಗೇರಿ ನಿವಾಸಿಗಳು ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದವರು, ಕಡಿಮೆ ಆದಾಯ ಗುಂಪು ಮತ್ತು ಮಧ್ಯಮ ಆದಾಯ ಗುಂಪುಗಳ ಜನರಿಗೆ ವಸತಿ ಒದಗಿಸುವುದು ಇದರದ್ದು ಮೇನ್ ಕಾನ್ಸೆಪ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಇದರ ಗ್ರಾಮೀಣ ಭಾಗ ತಗೊಂಡ್ರೆ, ಗ್ರಾಮೀಣ ಭಾಗದಲ್ಲಿ ವಾಸ ಮಾಡುತ್ತಿರೋ ಕಚ್ಚಾ ಮನೆಗಳಲ್ಲಿ ವಾಸಿಸುವ ಅಥವಾ ಯಾವುದೇ ಮನೆ ಇಲ್ಲದ ಗ್ರಾಮೀಣ ಬಡವರಿಗೆ ಇದು ಆರ್ಥಿಕ ನೆರವು ನೀಡುತ್ತೆ. ಅಂದರೆ ಆರ್ಥಿಕ ಸೌಲಭ್ಯ, ಆ ಹಣದೊಂದು ಸೌಲಭ್ಯ ಈ ಒಂದು ಸ್ಕೀಮಲ್ಲಿ ಸಿಗುತ್ತೆ. ಸೊ ಇದ್ರ ಜೊತೆಗೆ ನಾವು ಆರ್ಥಿಕ ನೆರವು ಪಡೆಯೋದು ಇದು ಹೇಗೆ ಅನ್ನೋದಾದರೆ, ಇದು ದೇಶದ ಗ್ರಾಮೀಣ ನಿವಾಸಿಗಳಾಗಿರ್ಬೋದು, ಅಂದರೆ ನಮ್ಮದು ಭಾರತ ದೇಶದ ಎಲ್ಲ ಕಡೆ ಇದೆ. ಸೊ ನಮ್ಮ ಕರ್ನಾಟಕ ಪೂರ್ತಿಯಾಗಿ ಬರುತ್ತೆ ಇದು, ರೂರಲ್ಲು ಅರ್ಬನ್ ಅಂತ ಏನಿಲ್ಲ. ಸೊ ಇದು ದೇಶದ ಏನು ಗ್ರಾಮೀಣ ನಿವಾಸಿಗಳ ಬರ್ತಾರೆ, ಅವರ ಆರ್ಥಿಕ ಸ್ಥಿತಿಗತಿ ಪ್ರದೇಶದ ಆಧಾರದ ಮೇಲೆ 1,30,000 ಈ ಅಷ್ಟು ರೂಪಾಯಿ ಗಂಟ ಇಲ್ಲಿ ಈ ಒಂದು ಇದರಲ್ಲಿ ಸಿಗುತ್ತೆ. ಸೊ ಜೊತೆಗೆ ಇದು ಆರ್ಥಿಕ ನೆರವು ಸಾಲ ಏನು ಸಿಗುತ್ತೆ, ಅಷ್ಟೇ ಅಲ್ಲದೆ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಶೌಚಾಲಯ ನಿರ್ಮಾಣ ಮಾಡೋದಕ್ಕೋಸ್ಕರ ಸೊ 12,000 ರೂಪಾಯಿ ಸಹಾಯಧನ ಕೂಡ ಈ ಒಂದು ಇದರಲ್ಲಿ ನಾವು ಪಡೆಯಬಹುದಾಗುತ್ತದೆ. ನೆಕ್ಸ್ಟ್ ಅದೇ ರೀತಿ ನಾವು ನಗರದ ಪ್ರದೇಶದಲ್ಲಿ ನೋಡೋದಾದರೆ, ಅಂದರೆ ನಗರ ಪ್ರದೇಶದ ಜನರಿಗೆ, ಅದರಲ್ಲೂ ಇದು ಆರ್ಥಿಕವಾಗಿ ಹಿಂದುಳಿದ ವರ್ಗದವರು, ಅಂದರೆ ಆರ್ಥಿಕವಾಗಿ ಹಿಂದುಳಿದಿರ್ತಾರಲ್ಲ ಆ ವರ್ಗದವರಿಗೆ, ಆ ನಿವಾಸಿಗಳಿಗೆ ಮನೆ ನಿರ್ಮಾಣಕ್ಕೆ ಅಂತ ಕೇಂದ್ರ ಸರ್ಕಾರದ ವತಿಯಿಂದ 1,50,000 ನೆರವು ಅಮೌಂಟ್ನ ನಾವಿಲ್ಲಿ ಪಡೆಯಬಹುದಾಗುತ್ತೆ. ಸೊ ಅದಾಗಿದ ನಂತರ ಈ ಯೋಜನೆ ಯಾರೆಲ್ಲ ಅರ್ಹರು ಅನ್ನೋದಾದರೆ, ಅಂದರೆ ಕೆಲವು ಇದರಲ್ಲಿ ಮಾನದಂಡಗಳಿದೆ. ಅದು ಯಾವುದೇ ಅಂತ ನೋಡೋದಾದರೆ, ಸ್ವಂತ ಮನೆ ಇರಬಾರ್ದು ಮೊದಲನೇದಾಗಿ. ಅಂದರೆ ಅರ್ಜಿದಾರರವರ ಏನು ಅವರ ಡಿಪೆಂಡೆಂಟ್ಸ್, ಅಂದರೆ ಕುಟುಂಬ ಸದಸ್ಯರು ಇರ್ತಾರಲ್ಲ, ಆ ಹೆಂಡತಿ ಆಗ್ಬೋದು, ಇಲ್ಲ ಮದುವೆ ಆಗಿ ಇಲ್ಲದೆ ಇರೋ ಮಕ್ಕಳಾಗ್ಬೋದು, ತಂದೆ ತಾಯಿ ಆಗ್ಬೋದು, ಇವ್ರಿಗೆ ಅಂದರೆ ಈ ಏನು ಈ ಭಾರತ ದೇಶದಲ್ಲಿ ಏನಿದೆ ಅವ್ರಿಗೆ ಯಾವುದೇ ಈ ಭಾಗದಲ್ಲಿ ಭಾರತದ ಯಾವುದೇ ಭಾಗದಲ್ಲಿ ಕೂಡ ಸ್ವಂತ ಮನೆ ಹೊಂದಿರಬಾರ್ದು. ಇದನ್ನು ಅದು ಕನ್ಫರ್ಮೇಷನ್ ಅವ್ರು ತೊಗೊತಾರೆ. ಇದನ್ನು ಏನೋ ದಾಖಲಾತಿ ಒದಗಿಸ್ತೀರ ಅದರಲ್ಲಿ. ಸೊ ಅದಾದಮೇಲೆ ಇದು ಆದಾಯದ ಮಾನದಂಡ ನಾವು ನೋಡೋದಾದರೆ, ಆರ್ಥಿಕ ದುರ್ಬಲ ವರ್ಗದವರಿಗೆ ವಾರ್ಷಿಕ ಆದಾಯ 3 ಲಕ್ಷದ ಒಳಗಡೆ ಇರುತ್ತೆ.
ಸೊ ನೆಕ್ಸ್ಟ್ ಇದು ಕಡಿಮೆ ಆದಾಯ ಗುಂಪಿನವರಿಗೆ ಅಂದರೆ ಅವ್ರದ್ದು 3 ಲಕ್ಷದಿಂದ 6 ಲಕ್ಷದ ಒಳಗಡೆ ಇರುತ್ತೆ. ನಂತರ ಮಧ್ಯಮ ಅಡಿಯಲ್ಲಿ ಗುಂಪಿನವರಿಗೆ 6 ಲಕ್ಷದಿಂದ 12 ಲಕ್ಷದ ಗಂಟೆ ಇರುತ್ತೆ. ಅಂದರೆ ವಾರ್ಷಿಕ ಆದಾಯ ಏನು ಬರುತ್ತೆ, ಸೊ ಅದು ಲಿಸ್ಟ್ ಬರುತ್ತೆ. ನೆಕ್ಸ್ಟು ಇನ್ನೊಂದು ಮೇನಾಗಿ ಹೇಳೋದಾದರೆ, ಇಲ್ಲಿ ಯಾವುದೇ ರೀತಿ ಅವರು ಮನೆ ತೊಗೋಬಾರ್ದು ಅಂತೇಳಿ, ಮನೆ ಇರಬಾರ್ದು ಅಂತ ಇರುತ್ತೆ ಹೊಸದಾಗಿ. ಅದೇ ಥರನೇ ವೈಟ್ ಬೋರ್ಡ್ ಕಾರ್ನ ಹೊಂದಿರೋಂಗಿಲ್ಲ. ನೆಕ್ಸ್ಟ್ ಅದಾದಮೇಲೆ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು. ನಂತರ ಅವರು ಮನೆ, ಫ್ರಿಜ್ಜು ಏನು BPL card ಇಲ್ಲದೆ ಇರುತ್ತಲ್ಲ, ಸೊ ಆ ಥರ ಯಾವುದೇ ರೀತಿ ವಸ್ತುಗಳು ಅವರಲ್ಲಿ ಇರಬಾರ್ದಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಇದನ್ನು ನೀವು ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದಾದರೆ, ಮೊದಲನೇದಾಗಿ ಇದು ನೀವು ಒಂದು ಏನು PMR website ನೋಡೋದಾದರೆ PMAYMIS PMAYMIS@gov.in ಈ ಒಂದು ವೆಬ್ಸೈಟ್ ಮೂಲಕ ನೀವೇ ಅರ್ಜಿ ಕೂಡ ಹಾಕ್ಕೋಬೋದಾಗುತ್ತೆ. ಏನು ಅಪ್ಲೈ ಅಲ್ಲೇ ಬರುತ್ತೆ. ನೀವು ವೆಬ್ಸೈಟ್ನ ಲಾಗಿನ್ ಆಗಿದ ತಕ್ಷಣ PMAY ಅಂತ ಬರುತ್ತೆ. ನೆಕ್ಸ್ಟ್ ಅದಾಗಿದ ತಕ್ಷಣ ನಿಮಗೆ ಆ ಲಾಗಿನ್ ಓಪನ್ ಮಾಡಿ ಅಪ್ಲೈ ಫಾರ್ PMAY ಅಂತ ಬರುತ್ತೆ. ಅದರಲ್ಲಿ ನಿಮಗೆ ಆಧಾರ್ OTP ಸಿಗುತ್ತೆ. ನೀವು ಅಲ್ಲಿ ಆಧಾರ್ ಕಾರ್ಡ್ ನಂಬರ್ ಹೊಡೆದ್ರೆ ನಿಮ್ಗೆ ಅಲ್ಲಿ OTP ಆಗುತ್ತೆ. OTP ಆಗಿದ ತಕ್ಷಣ ನಿಮಗೆ ಲಾಗಿನ್ ಅಂತ ಬರುತ್ತೆ. ನಂತರ ನೀವು ಈ ಲಾಗಿನ್ ಆದಮೇಲೆ ಇಲ್ಲಿ ನಿಮ್ಮ ಏನೋ ಒಂದು ಆದಾಯಕ್ಕೆ ಸಂಬಂಧಪಟ್ಟಂತೆ ಅರ್ಹತೆ ಪರಿಶೀಲನೆ ಕೇಳುತ್ತೆ. ಅದನ್ನು ನೀವು ಓಕೆ ಕೊಟ್ಟೋದಾದರೆ, ನೆಕ್ಸ್ಟ್ ಅದಾದಮೇಲೆ ನಿಮಗೆ ಆದಂಥ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ನ ಕರೆಕ್ಟಾಗಿ ನೀವು ಫಿಲ್ ಮಾಡಬೇಕಾಗುತ್ತೆ. ಎಲ್ಲ ಏನೇನು ನಿಮ್ಮ ಊರು ಆಗ್ಬೋದು, ತಾಲೂಕು, ಜಿಲ್ಲೆ ಆಗ್ಬೋದು, ಆದಷ್ಟು ನಿಮಗೆ ದಾಖಲಾತಿ ಎಲ್ಲ ಫಿಲ್ ಆದಮೇಲೆ, ಅದಾದಮೇಲೆ ನಂತರ ನಿಮಗೆ ಡಾಕ್ಯುಮೆಂಟ್ ಅಪ್ಲೋಡ್ ಕೇಳುತ್ತೆ. ಎಷ್ಟು ಡಾಕ್ಯುಮೆಂಟ್ ನಿಮಗೇನು ಕೊಟ್ಟಿರ್ತಾರೆ ಅಷ್ಟು ಡಾಕ್ಯುಮೆಂಟ್ನ ನೀವು ಅದನ್ನು ಕೊಟ್ಟಾದಮೇಲೆ ನೀವು ಅದನ್ನು ನೆಕ್ಸ್ಟು ಎಲ್ಲ ಅಪ್ಲೋಡ್ ಮಾಡಾದಮೇಲೆ ಸಬ್ಮಿಟ್ ಮಾಡ್ಬೋದಾಗುತ್ತೆ. ನಂತರ ಅದಾದಮೇಲೆ ನಿಮಗೆ ಆಫ್ಲೈನ್ ಅಲ್ಲೂ ಕೂಡ ನೀವು ಇದನ್ನು ಅರ್ಜಿ ಮಾಡ್ಬೋದಾಗುತ್ತೆ. ಗ್ರಾಮೀಣ ಆಗ್ಬೋದು, ನಗರ ಪ್ರದೇಶದವ್ರಾಗ್ಬೋದು. ಅದರಲ್ಲೂ ನಾವು ಏನು ಗ್ರಾಮೀಣ ಪ್ರದೇಶ ನೋಡೋದಾದರೆ ನಿಮಗೆ ಈ ಸೇವಾ ಕೇಂದ್ರಗಳಂತ ಇರುತ್ತಲ್ವ, ಕರ್ನಾಟಕ ಒಂದು, ಗ್ರಾಮ ಒಂದು ಈ ಥರ ಇರುತ್ತೆ. ಬೆಂಗಳೂರಿನ ಅಂದರೆ ನೀವು ನಗರ ಪ್ರದೇಶದವ್ರಿಗೂ ನಿಮಗೆ ಸಿಗುತ್ತೆ. ಬೆಂಗಳೂರು ಒನ್ ಆಗ್ಬೋದು, ಕರ್ನಾಟಕ ಒನ್ ಆಗ್ಬೋದು. ಸೊ ಈ ರೀತಿ ಸಿಗುತ್ತೆ. ಸೇವಾ ಕೇಂದ್ರಗಳಲ್ಲಿ ಕೂಡ ನೀವು ಅಪ್ಲಿಕೇಶನ್ ಹಾಕಿ ಸಬ್ಮಿಟ್ ಮಾಡ್ಬೋದು. ಇಲ್ಲ ನನಗೆ ಗ್ರಾಮೀಣ ಭಾಗದವ್ರಿಗೆ ನಮಗೆ ಇದ್ಯಾವ ರೀತಿ ಅನ್ನೋದು ನಮಗೆ ಗೊತ್ತಾಗಲ್ಲ ಅನ್ನೋದಾದರೆ, ಸೊ ನೀವು ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ನಿಮಗೆ ಎನುಮರೇಟರ್ ಆಗ್ಬೋದು, ಇಲ್ಲ PDO ಆಗ್ಬೋದು ಇರ್ತಾರೆ. ಸೊ ಅವ್ರ ಹತ್ರ ನೀವು ಮಾತಾಡಿ ಇದು ನೀವು ಅಪ್ಲಿಕೇಶನ್ ಕೂಡ ಅವ್ರ ಕೈಯಲ್ಲಿ ಕೂಡ ಹಾಕ್ಸ್ಬೋದು. ಅವರು ಖಂಡಿತವಾಗ್ಲೂ ಹಾಕ್ಕೊಡ್ಲೇಬೇಕಾಗುತ್ತೆ. ಹಾಕ್ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಕ್ಕೆ ಬರೋಲ್ಲ. ಸೊ ಯಾಕೆ ಅಂತಂದರೆ ಇದು ಸ್ಕೀಮ್ ಆಗಿರೋದ್ರಿಂದ ತುಂಬ ಹಳ್ಳಿ ಜನ ಇರೋ ಜಾಸ್ತಿ ಜನನೇ ಇರ್ತಾರೆ. ಸೊ ಹಾಗಾಗಿ ಈ ಒಂದು ಏನು ಸ್ಕೀಮ್ ಇದೆ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಂತ, ಇದು ಕಂಪ್ಲೀಟಾಗಿ ಇಷ್ಟು ಬರುತ್ತೆ. ಅದರಲ್ಲೂ ಕೂಡ ಈ ಗ್ರಾಮೀಣ ಭಾಗದಲ್ಲಿ ನೀವು ಸೀನಿಯರಿಟಿ ಸಿಗುತ್ತೆ. ಸೊ ಅದು ಯಾವ ಥರ ಅಂತಂದರೆ, ನೀವು ಎಲ್ಲೇ ಕೂಡ ಯಾವುದೇ ಅರ್ಜಿ ಹಾಕೋದಾದರೂ ಕೂಡ ನೀವು ಬಂದಾಗ ಹಾಕೋಣ ಅಂತ ಒಂದು ಯೋಚನೆ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಪ್ಲ್ಯಾನ್ ಯಾವಾಗಿದೆ ನೋಡ್ಕೊಳ್ಳಿ. ಯಾಕೆಂದರೆ ನಿಮ್ಗೆ ಒನ್ಸು ನಿಮ್ಗೆ ಅದು ಅಲಾಟ್ಮೆಂಟ್ ಬಂದರೂ ಕೂಡ ಅದು ಯಾಕೆ ಅಂತಂದರೆ ಒಂದೊಂದು ಸಲ ನಿಮ್ಗೆ ಅಲಾಟ್ಮೆಂಟ್ ಇರೋಲ್ಲ. ಸೊ ಅಲಾಟ್ಮೆಂಟ್ ಇಲ್ಲದೆ ಆದಾಗ ಏನಾಗುತ್ತೆ ಅಂತಂದಾಗ, ನೀವು ಅಪ್ಲಿಕೇಶನ್ ಮಾಡಿರೋದು ಕೂಡ ಅದು ನಿಮಗೆ ಹೋಲ್ಡಲ್ಲಿರುತ್ತೆ. ಅಂದರೆ ನೀವು ಹಾಕೇ ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ, ಅಟ್ಲೀಸ್ಟ್ ಈಗ ನಿಮಗೆ ಈ ವರ್ಷಕ್ಕೆ ನಿಮಗೆ ಅಲಾಟ್ಮೆಂಟ್ ಇರೋಲ್ಲ. ಸೊ ನೀವು ಈ ವರ್ಷ ಅಪ್ಲಿಕೇಶನ್ ಹಾಕ್ತೀರಾ. ಸೊ ನೀವು ಮನೆ ಮಾಡೋದು ನೆಕ್ಸ್ಟ್ ವರ್ಷ ಅನ್ನೋ ಪ್ಲ್ಯಾನ್ ಇದ್ದರೆ ನೀವು ಇವಾಗಲೇ ಹಾಕ್ರಿ. ಯಾಕೆಂದರೆ ಅಲಾಟ್ಮೆಂಟ್ ಯಾವ ರೀತಿ ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಿ ಬರೋದಿಲ್ಲ. ಸೊ ನೀವು ಅಪ್ಲಿಕೇಶನ್ನ ನೀವು ಹಾಕಿ ಬಿಟ್ಟರೆ ನಿಮಗೆ ಸಂಬಂಧಪಟ್ಟಂತೆ ನಿಮಗೆ ಅವ್ರು ನಿಮ್ಗೆ ಕರೀತಾರೆ. ಪಂಚಾಯತಿಗಳಾದರೆ ನಿಮ್ಗೆ ಅವರೇ ಹೇಳ್ತಾರೆ, ನಿಮ್ಮದು ಈ ಥರ ಅಲಾಟ್ಮೆಂಟ್ ಬಂದಿದೆ ಅಂತ. ಸೊ ಈಗೇನು ಫಸ್ಟ್ ಕಂತು, ಸೆಕೆಂಡ್ ಕಂತು, ಮೂರನೇ ಕಂತು ಅಂತ ಹೇಗೆ ಬರುತ್ತೆ, ಅದೇ ರೀತಿ ನಿಮಗೆ ಅಲಾಟ್ಮೆಂಟ್ಗಳು ನಿಮಗೆ ಬಿಡುಗಡೆ ಆಗ್ತಾ ಹೋಗುತ್ತೆ. ಪಾಯ ಬೇಸ್ಮೆಂಟ್ ಏನು ರೆಡಿ ಆಗುತ್ತೆ, ಅದು ಒಂದನೇ ಕಂತು ಅಂತ ತೊಗೊಂಡು ಗೋಡೆ ಆದಮೇಲೆ ನೆಕ್ಸ್ಟ್ ಫಿನಿಶಿಂಗ್ ಆದಮೇಲೆ ಈ ಥರ ಬರುತ್ತೆ. ಸೊ ಏನಾದರೂ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ರೆ, ಹಾಕ್ಬಿಟ್ಟು ಏನಾದರೂ ನಿಮಗೆ ಮನೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾವು ಅಂತ ಏನಾದರೂ ಇದ್ದರೆ, ನಿಮ್ಮದು ಸೀನಿಯರಿಟಿ ಲಿಸ್ಟಲ್ಲಿ ಮೊದಲು ಬಂದಿರುತ್ತೆ. ಸೊ ಆಗ ಅಮೌಂಟ್ ಬಂದರೂ ಕೂಡ ನೀವೇನು ಮಾಡ್ಬೋದು, ಸೊ ನಾನು ಇವಾಗ ಕಟ್ತಾ ಇಲ್ಲ ಅಂತ ಹೇಳಿ, ಸೊ ನನಗೆ ಇವಾಗ ಬೇಡ, ಅದು ನಾನು ನೆಕ್ಸ್ಟಿಗೆ ತೊಗೊತೀನಿ, ಈ ಸಲ ಯಾರನ್ನ ಇರೋರು ಕೊಟ್ಬಿಡಿ, ನಾನು ಸ್ಟಾರ್ಟ್ ಮಾಡಾದ್ಮೇಲೆ ನನಗೆ ತೊಗೊತೀನಿ ಅಂತ ಹೇಳಿ ನೀವು ಅದನ್ನು ಹೋಲ್ಡಲ್ಲಿ ಕೂಡ ಇಡ್ಬೋದಾಗುತ್ತೆ. ನೀವು ಒನ್ಸ್ ಏನಾದರೂ ನೀವು ಈ ವರ್ಷ ಮಾಡ್ತೀನಿ ಅಂತ ಹೋಗಿ ನಾವು ಇವತ್ತು ಹಾಕ್ಬಿಟ್ಟು ನಾಳೆನೇ ಬೇಕು ಅಂತಂದರೆ ನಿಮಗೆ ಆ ಒಂದು ಸಿಗಲ್ಲ. ಅಂದರೆ ಪ್ರೆಸೆಂಟಾಗಿ ಮಾಡಿದ್ರೆ ಅವಾಗ ಏನಾಗುತ್ತೆ, ಸೊ ಅದು ಬರೋ ಗಂಟ ಕಾಯೋಕ್ಕಾಗಲ್ಲ ಅಂತೇಳಿ ನಿಮ್ಮ ಮನೆ ಸ್ಟಾರ್ಟ್ ಮಾಡಿಬಿಡ್ತೀರ. ಸೊ ನೀವು ಒನ್ಸು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು 6 ತಿಂಗಳಿಲ್ಲ ಒಂದು ವರ್ಷ ಆಗ್ಬೋದು. ಅದಕ್ಕಿಂತ ಮುಂಚೆ ನೀವು ಅಪ್ಲಿಕೇಶನ್ನ ಹಾಕಿ ಬಿಟ್ಬಿಟ್ರೆ, ಸೊ ನಿಮಗೆ ನೀವು ಮನೆ ಕಟ್ಟೋ ಪ್ಲ್ಯಾನಿಂಗ್ ಕರೆಕ್ಟಾಗಿ ನಿಮಗೆ ಅಮೌಂಟ್ ಬಂದ್ಬಿಡುತ್ತೆ. ಸೊ ಅಲ್ಲಿ ತನಕ ನೀವು ಆ ಒಂದು ಇದನ್ನು ಏನಾಗಿದೆ ಅಂತ ಪ್ರೋಸೆಸ್ನ ನೀವು ಹೋಗಿ ಚೆಕ್ ಮಾಡ್ಕೋಬೋದಾಗುತ್ತೆ. ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಮಾಡಿದ್ರೆ ಟ್ರ್ಯಾಕಿಂಗ್ ನಂಬರ್ ಕೂಡ ಬರುತ್ತೆ. ಸೊ ಏನಾಗಿದೆ ಅನ್ನೋದು ನಿಮ್ಗೆ ಅಲ್ಲೇ ಡೀಟೇಲ್ಸ್ ಸಿಗುತ್ತೆ. ಪಂಚಾಯತಿ ಲಿಮಿಟ್ ಏನಾದರೂ ಆದರೆ ನೀವು ಪಂಚಾಯತಿಗಳಲ್ಲೇ ಹೋಗಿ ಕೇಳ್ಬೋದು, ಸೊ ನಮ್ಮದು ಅಲಾಟ್ಮೆಂಟ್ ಏನಾದರೂ ಬಂದಿದೆ ಅಂತ. ಸೊ ಈ ಒಂದಿಷ್ಟು ಇದರಲ್ಲಿದೆ. ಓಕೆ, ಇದಕ್ಕಿಂತ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇದು ಹೆಚ್ಚು ಏನಾದರೂ ಬೇರೆ ಯಾರಿಗಾನ ಮಾಹಿತಿ ಬೇಕು.